ಬಸವಣ್ಣ ದಯವಿಟ್ಟು ಗದ್ದಲ ಮಾಡಬೇಡ್ರಿ ಒಂದ್ ಸ್ವಲ್ಪ ಮಾತಿನ ಕಡೆ ಲಕ್ಷ ಇರ್ಲಿ ದಾನ್ಲಿ ಮಾಡಿದ್ರ ನೀವು ದಾಂಡ್ಲಿ ಮಾಡಿದ್ರ ನಮಗ್ ಲಾಭ ಐತಿ ನಾವ್ ಇಬ್ರು ದಾಂಡ್ಲಿ ಮಾಡಿದ್ರ ನಿಮಗ್ ಲಾಭ ಐತಿ ಯಾಕಪ್ಪ ಅಂತಂದ್ರ ಯಾಕಪ್ಪ ನಗರದೊಳಗ ಎಲ್ಲಾ ಕೂಡಿರಿ ಏ ಬಾಳ್ ಚಂದ ಕೂತಾರೀ ಜ್ಞಾನಿಗಳೇ ಕೂತಾರ ಅವ್ರ ಕುರ್ಚಿ ಮೇಲೆ ಕೂತಾರ ಇವ್ರ ತಳ ಕೂತಾರ ಅಟ್ಟೆ ನಮ್ಮ ಅಬ್ಜರ್ಪುರ ಗ್ರಾಮದ ಪುಂಡು ಅಣ್ಣಾಜಿ ಅವ್ರ ಯಾಕೆ ಹಿಂಗ್ ರೂಟ್ ಬಿಟ್ಟು ಬಿಟ್ಟು ಮಾತಾಡ್ಲಕತ್ತಾರ ನನಗ ಗೊತ್ತಾಗಲ್ಲ ಒಂದ್ ಕಲರ್ ತುಡ್ಕೋತೀನಿ ಅಣ್ಣಾಜಿ ಅವ್ರಿಗೆ ಹಾದಿನೇ ಯಾಕ ಅವ್ರ ಏನತ್ತಾರ ಸಿದ್ದಾಟಗಿ ಹೇಳಕ್ ಹಾದ್ರ ಟೈಮ್ ಬಾಳತ್ತದತ್ತ ನಾಯಿ ಕೊಯ್ಯದ್ ಹೇಳಕ್ ಹೋದ್ರ ಅವ್ರಿಗೆ ಟೈಮ್ ಆಗಲ್ರಿ ಆ ಶ್ರಾವಣ ತಿಂಗ್ಳು ಬತ್ತ ಬಿಟ್ಟು ನಾಯಿ ಕರಿ ಕರಿಕುನಿ ಮೊಂಡುಗನೂರ್ ಮಡ್ಡಿ ಮ್ಯಾಗಿಂದು ಸಿದ್ದಾಟಿ ಹೇಳೋಣ ಬ್ಯಾಡ್ರಿ ಟೈಮ್ ಆತದತ್ತ ಅದೇ ಶ್ರಾವಣದಾಗ ನಾಯಿ ಕೊಯ್ಯದಕ್ಕೆ ಟಾಯಂ ಆಗಲ್ಲ ಅತ್ತಿ ಸ್ವಸ್ಥರ ಕತೆ ತಾಸ್ ಗಟ್ಲೆ ಹಾಡ್ಲಕ್ ಟಾಯಂ ಆಗಲ್ಲ ನೇರವಾಗಿ ಬರಲ್ಲತ್ತ ಹೇಳ್ರಿ ಪುಂಡವಣ್ಣ ಅವ್ರ ಹಿಂಗ ಕಾಟ್ದಾರಿ ಇಡೀಲಕ್ಕೇರಿ ನಮ್ ಕೈಲೇ ಹೇಳ್ರಿ ಅದ್ರಾಗ ಏನಾದ್ ಮುತ್ತ ಹೋದರ್ತಾವ ಅಣ್ಣಾಜಿ ಅವ್ರ ಒಂದ್ ಮಾತಂದ್ರ ಅವ್ರು ನನಗ ಏನತ್ತ ನನ್ನ ಶಾಣೆತನ ನೀವು ಮತ್ತವ್ರಿಗೆ ಕೇಳಲಕ್ಕ ನಿಮ್ ಶಾಣೆತನ ನನಗೆ ಇಲ್ಲೇ ಗೊತ್ತಾಲಕ್ಕ ಮತ್ತೊಬ್ಬರಿಗೆ ಕೇಳಿ ತಿಳ್ಕೊಳ್ಳೋ ಅವಶ್ಯಕತೆ ನಂದು ಇಲ್ಲೇ ಇಲ್ಲ ಯಾರ ಗಡಿ ಎಟ್ಟು ಸುಟ್ಟೈತ ಗೊತ್ತಾಗೈತಿ ಯಾಕಪ್ಪ ಅಂತಂದ್ರ ಗೊತ್ತಿದ್ರ ಗೊತ್ತೇಳ್ರಿ ಇರ್ಲಿಕ್ಕಂದ್ರ ಇಲ್ಲೇ ಐಸ ಐಸೇಟ ऐसा ऐसा करना है बगल में दुश्मन है अंगर में पेट है मैं क्या करूं अभी तू ना ना बच्चा है ऐसा बात कर लो को सच्ची बोलना झूठ बोलू लोग को भाभी अरे का पुण्यात्म रे ओ सिद्धार्थ की विषय हंता छंद नड़दावा अण्णा जी और ये यारो हेल्द्रता हाड़ हली मात कमी आल हाउद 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 ಹಾಡ ಹೆಚ್ಚಾಲಿ ಮಾತ್ ಕಮ್ಮಿ ಆಲತ್ ಹೇಳದವ್ರು ಅವರೇ ಮತ್ ತಾಶ್ ಭಾಷಣ ಮಾಡೋರು ಹೌದು ಅದಕ್ಕ ಅಣ್ಣಾಜಿ ಅವರು ಒಂದು ಅವ್ರು ನನಗ ನಾಡ್ ತುಂಬಾ ಗಾಣಗಿಯರ್ ಮಂದಿ ಅದ ಮತ್ತ ಗಾಣಗಿಯರ್ ಮಂದಿ ಒಳಗ ಮಾಳಿಂದ ಬುಳ್ಳಾಣಿ ಶುದ್ಧಿ ಆಶೀರ್ವಾದ ಮಾಡಿ ಅಂದ್ರ ನಾ ಹೆಂಗ್ ಹೇಳದ ನಾಡ್ ತುಂಬಾ ಗಾಣಗಿಯರ್ ಮಂದಿ ಅದ ಒಪ್ಪುಗೋತೀನಿ ತಂದಿ ಸಲ ಒಂದು ಬುಳ್ಳಾಣ ಶುದ್ಧ ಸಾಣಿಗಿ ಬೇರೆ ಸೌಧಾನ ಶಿರಗಂಧದ ಕೊಡ್ಡಗಿನ ಉದಾಹರಣ ತಂದಿ ಹೇಳದಂಗ ಕೇಳಿ ದುಡದಾನ ಅದಕ್ಕಾಗಿ ಬುಳ್ಳಾಣಿ ಶುದ್ಧಗ್ ಮಾಡಿಂಗ್ರಿ ಆಶೀರ್ವಾದ ಮಾಡ್ಯನ್ರಿ ಮತ್ತೇನತ್ತಾರ ಅವರು ನೀನು ಅದೇ ಇದಿ ಇದ್ದೀವಿ ನಿನ್ನೂರಾಗೂ ರಗಡ ಅದಾರ ಮತ್ತ ಅವ್ರ ಯಾಕೆ ಡೋಳಿನ ಪದ ಹಾಡಲ್ಲ ನಾ ಏನ್ ಹೇಳಿ ಬುದ್ಧಿ ಕೊಟ್ಟು ಅಲ್ತಾನ ಹಾಡ್ಲಾಕತ್ತಿನಿ ಮಾಡಪ್ಪನ ಆಶೀರ್ವಾದ ಆಗ್ಯಾರ ಅನ್ನ ಹಾಕ್ಲಕತ್ತನ ನಾಡು ತುಂಬ ತಿರುಗಾಡಿ ತಿಲ್ಲಕತ್ತೀನಿ ಯಾವ್ದು ನಮ್ಮ ಹಣ್ಣೆ ಬರ ಹೋಗದಾಗ ಏನು ಲಾರಿ ಡ್ರೈವರ್ ಆಗದ್ ಬಿಟ್ಟು ಬಸ್ ಕಂಡಕ್ಟರ್ ಆದ್ರೂ ಏನ್ ಮಾಡುದು ಅದಕ್ಕ ಪುಂಡು ಅಣ್ಣಾಜಿಯವರ ಇಪ್ಪತ್ತು ವರ್ಷ ನಿಮ್ ಯಾಳ ನಿಂಬದ ಐದು ವರ್ಷ ನಿಮ್ ಐದಾರು ವರ್ಷ ನಿಮ್ ಯಾಳ ನಂದ ನಾಲ್ಕ ವರ್ಷ ಹುಡುಗ ಯಾಕಪ್ಪ ಅಂತಂದ್ರ ಹಾದಿ ನಾವು ಬಿಡಬೇಕು ನೀವು ಬಿಡಬಾರ್ದು ನೀವು ದೊಡ್ಡವ್ರು ಅಮೃತದ ಕೊಡ ಮಾಡಿ ಕುಂದ್ರಸಿ ನಾ ಏನು ಕೇಳಿದ್ದೆ ನಿಮಗ ಸ್ವಲ್ಪ ವಿಚಾರ ಮಾಡ್ರಿ ಎಲ್ಲ ಕೂತು ಅಣ್ಣಾಜಿ ಅವರು ತಂದಿ ಮಾತಾಡ್ಲಾಕತ್ತಾರಣಮುತ್ತಾಯಿಗೆ ಹೇಳದ ಹೌದು ಡಂಕನಾಡ ದೈಗೊಂಡ ಗೌಡ ಕರಿಕಟ್ಟಿದ ಹಬ್ಬ ಹಾಕ್ಯಾನಪ್ಪ ಚಾಡಿಕೋರ ಮೋಡಿಕೋರ ಮಂದಿಗೆಲ್ಲ ಕಳಿಸ್ಯಾನ ಈ ಹಬ್ಬಕ್ಕೆ ನೀವ್ ಹೋಗ್ಬೇಕಾದ್ರ ಬಹಳ ಎಚ್ಚರದಿಂದ ಹೋಗತ್ತೆ ಹೇಳಿ ಸ್ವಾಮಣ ಮುತ್ತೆ ಮಾಳಿಂಗ್ರಾಯಿಗೆ ಹೇಳ್ಯಾನ ಹೌದು ಮತ್ತ ದೈಗೋಣ ಗೌಡನ ಹಬ್ಬಕ್ಕೆ ಮಾಳಿಂಗ್ರ ಯಾಕ ಯಾರು ಸ್ವಾಮಣ ಮುತ್ತೆ ಯಾಕ ಹೋಲಿಲ್ಲ ಮುಳ್ಳಾಣ ಸಿದ್ದನೆ ಯಾಕ ಹಾದ ಅಂದಾಗ ಅವ್ರ ಏನ್ ಹೇಳ್ತಾರ ಅವ್ರು ಹೇಳದ್ರ ಅಣ್ಣಾಜಿ ಅವರು ಏನತ್ತ ಏ ಹುಡುಗ್ರಾಯ್ ಆ ಗುಡಿಯಿಂದ ಚಚ್ಕ ಮಾಡ್ ಹೋರಿ ಹೋರಿ ಇವನ ಕೀರ್ತಿ ಇಲ್ಲೇ ಬೆಳಿಲಿ ನೋಡ್ರಿ ವಿಚಿತ್ರ ಪ್ರಶ್ನೆ ಇದು ಪ್ರಶ್ನೆ ನಾ ಕೇಳಿಲ್ಲ ನಿಮಗ ಇವನ ಕೀರ್ತಿ ಎಲ್ಲಿ ಹುಲಜಂತೆಗೆ ಬೆಳಿಲಿ ಹೌದು ಹೌದಾ ತೆಗಿ ಬೆಳೀಲಿ ಆ ಏನು ಬರುದು ಬೇಡತ್ತೆ ಮಾಳಿಂಗ್ರಿಟ್ಟು ಇದಕ್ಕೆ ಹಿರಿಯಾರ ಹೌದ್ಯಾಳ ಒಂದೇ ಅಭ್ಯಂತರ ಇಲ್ಲ ನಾನು ಹೌದೇ ಮಕ್ಕಳು ಬೆಳೆಯೋದ್ ಯಾರಿಗಾರ ತಂದಿದ್ರಿಗೆ ಬ್ಯಾಡಾಗಿರ್ತದೇನ್ರಿ ಮಕ್ಕಳು ಬೆಳೆಯೋ ತಂದಿದೇರಿಗೆ ಬ್ಯಾಡಾಗಿರುತ್ತದ ಅದಕ್ಕೆ ಅಣ್ಣಾಜಿ ಅವರ ಮಾತು ಹೆಂಗದ ಅಣ್ಣಾಜಿ ಅವ್ರ ಇನ್ನೊಂದು ಮಾತಂದ್ರ ಅವರು ಬುಳ್ಳಾಣ ಶುದ್ಧ ಶಬ್ದ ಮಾಯದ ಆಟ ಮಾಡಿ ಹೋಗಿ ಹೌದು ಬೀಜ ಗುಂತಿ ಬೈಲಾಗ ಮಾಳಿಂಗರಾಯ್ ಜೋಡಿ ಅಂತ ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ ಅದಕ್ಕೆ ಅಣ್ಣಾಜಿ ಅವರು ಒಂದು ಮಾತು ಬುಳ್ಳಾಣ ಬಳ್ಳಾಣಿಸಿದ್ದೆ ತಾನೇ ಸ್ವಂತ ಹೋಗ್ಯನೋ ಏನು ಮಾಳಿಂಗರಾಯ ಬೆಳಕಿಂದ ತಗೊಂಡು ಹೋಗ್ಯಾನ ಮುಂದಿನ ಸಂದಿಗೆ ಸಿದ್ಧಾಂತ ಮಾಡಿ ಹೇಳಬೇಕು ಸುಮ್ ಸಿಕ್ಕಿದ್ದೆ ಮಾತಾಡೋದಲ್ಲ ನಾನು ಹಿಡಿದಿನತ್ತ ಅಣ್ಣಾಜಿ ಅವರು ಒಂದು ಹಿಡ್ದಾರ ಏನಿದ್ನು ಸಿದ್ಧಾಂತ ಮಾಡಿ ಹಾಡುದದ ಅದಕ್ಕೆ ಅಣ್ಣಾಜಿ ಅವರು ಅಂದ್ರವರು ಬಾರಾಮತಿ ಒಳಗ ಬಂಟ್ ಕೆಲಸ ಮಾಡಿಂಗ್ರೈ ಏನು ಮಾಡ್ಯಾನ ಇದು ನೀವು ಮಾತಾಡಿದ್ರೆ ಕೇಳ್ತಾರ ಅವರು ಜೇರನ ಬಾರಾಮತಿ ಒಳಗ ಬಂಟ್ ಕೆಲಸ ಮಾಡಿಂಗ್ರೈ ಮಾತಾಡ್ಯಾನ ಸ್ತೋತ್ರ ಮಾಡಿದ್ ಅಂದ್ರ ನಾನು ಮುಗಿಸಿದ್ರು ಇಲ್ಲೇ ವತ್ತ ಇಲ್ಲಿ ಯೂಟ್ಯೂಬ್ ತೆಗೆದು ಚೆಕ್ ಮಾಡಿ ನೀವು ಬಿಟ್ಟು ಬರ್ತೀನಿ ಏನು ಮಾತಾಡಿನಿ ಬಾರಾಮತಿ ಭೂಮಿಯ ಬಂಟ್ ಅರಸ ಬಾರಾಮತಿ ಭೂಮಿಯ ಬಂಟ್ ಅರಸ ತಂದಿ ಹೌದು ಅರಸ ಬಂಟ ತ್ಯಾರಿಗಂದಿನಿ ಹೌದು ಮೂರು ವರ್ಷನ ಮಾಳಿಂಗ್ರೈಂದಿನಿ ಅನ್ರಿನಾ ಇಲ್ಲ ಹಾ ತುಕ್ಕಾಪ್ರಾಯಿಗೆ ಬಂಟ ಅರಸ ತಂದಿ ನಾನು ಎಲ್ಲಿ ಲಕ್ಷೋ ಎಲ್ಲಿ ಧ್ಯಾನೋ ಹಿಂಗ್ಯಾಕ ನಡಿಸಿರುವ ಚಿತ್ರ ವಿಚಿತ್ರ ನನಗರೆ ಯಾಕೆ ಬಾಗೋಣ ಅವ್ರ ಬಹಳ ಚಂದ ಚಂದ ಹೇಳಕತ್ತಾರ ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ನಿಮ್ಗ ಒಂದು ಕೈ ಮುಗಿದು ಹೇಳೋದಾದ ಕಡೆಯಕ್ಕೆನ ಯಾರು ಮಾತಾಡಬ್ಯಾಡ್ರಿ ಹೌದ್ ಹೌದ್ ಕಡ್ಯಾಕೆನ ಒಟ್ಟೆ ರೊಟ್ಟಿ ಮಾತಾಡಕ್ಕೆ ಹೋಗ್ಬೇಡ್ರಿ ನೀವು ನಮ್ಮ ನಮ್ಮ ಬೆಂಕಿ ಹಚ್ತೀರಿ ಮತ್ತೆ ಮತ್ತ ಹಿಂದ್ರಾಗಡೆ ನಮ್ಮ ನಮ್ಮಲ್ಲಿ ಕದನ ಹಚ್ಚಂಗಿದ್ರಿ ನೀವು ಸುಮ್ಮ ಕುಂದ್ರುದಷ್ಟೆ ನೀವು ನೀವು ನಿಮ್ಮ ಕೈ ಮುಗಿದ್ರಿ ನೀವು ನೀವು ಎತ್ತಿ ಹೋಗ್ಬಿಡ್ರಿ ಇಲ್ಲ ಹಿಂಗೆ ಮಾತಾಡ ಹೇನಿ ಮಾತಾಡ್ಸ್ಕೊಳಕ್ಕೂ ಹೇನಿ ನಾನು ಅಡ್ತಾರ ಬಂದ ಮಾತಾಡೋದು ಅಂದ್ರ ಓಯ್ ಜಗಳದ್ದು ಜಗಳ ಹೆಂಗಾಗಿರ್ಬೇಕು ಇಲ್ಲಿ ಜ್ಞಾನದಾಗ ನಡ್ದದ ಜ್ಞಾನದಾಗೆ ಮಾತಾಡೋನು ಕಚ್ಚಿಚಿ ಪಾಪ ಬಾಗೋಣಿಗೆ ಯಾಕೆ ಮಾತಾಡೋದು ರೀ ಬಾಗೋಣ ಸುಮ್ ಕೂತ ನಾವು ಯಥಾರ್ಥ ಮನುಷ್ಯ ಅದು ಹಾ ದೇವರಿದ್ದಂಗ ಬಟ್ ಅಕಡೆ ಹೋಗುದಿಲ್ಲ ನಿಮ್ ದೋಸ್ತಿ ಏನಾರ ಇತ್ತಂದ್ರ ಟೇಜ್ ಬಿಟ್ಟು ಹೊರಗೆ ಹೋಗಿಂದ ಕರೆ ನನ್ನ ಸಂದ ನಡೆದಾಗ ಬಂದು ಬಾಜು ಮೇಳದವ್ರಿಗೆ ಮಾತಾಡ್ತೀನಿ ಅಂದ್ರ ನಾ ಅದಕ್ಕ ಆಸ್ಪದ ಕೂಡ ಅಲ್ಲ ಇದು ಒಂದು ನಿಮಗೆ ಎಚ್ಚರ ಹೌದಾ ಅದಕ್ಕ ಇರ್ಲಿ ಇನ್ನು ವಿಷಯದ ಕಡೆ ಬರೋನು ನಾ ಅವ್ರಿಗೆ ಕೇಳದಾಗ ಅವರು ಸಾಮಾನ್ಯ ಮುತ್ಯನ ಕೀರ್ತಿ ಇಲ್ಲೇ ಹುಲಿಜಂತೆಗೆ ಬೆಳಿಲತ್ತ ಹೇಳಿ ಅದಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರು ಹಂಗಲ್ರಿ ಯಾವ ನಪ್ಪ ಶಬ್ದ ಹೊನ್ನುಟ್ಟಿಗೆ ಭೂಮಿ ಒಳಗ ಬನ್ನಿಗೆ ಸಾವಿರ ಭಾಗ್ಯಮಿಸ್ತಿದ್ದ ಬನ್ನಿಗೆ ಸಾವಿರ ಹೌದು ಎಲ್ಲಿ ಹೊನ್ನುಟ್ಟಿಗೆ ಸೀಮ್ಯಾಗ ಹೌದು ಯಾವ ಗೌಡ್ರು ಹೆಂಡತಿ ಶಿವಲಿಂಗಮ್ಮ ಎಂಕಣಗೌಡ್ರು ಆರು ಓಡ್ಕೊತ ಹೋಗಿ ಎಂಕಣಗೌಡ್ರಿಗೆ ಏನತ್ತ ಗೌಡ್ರ ಯಾವ ನಾಡಿನ ಪೂಜೇರಿ ಬಂದು ಕುರಿ ಬಿಟ್ಟಾನ ಕುರಿ ಎಲ್ಲ ಬೆಳೀಲಿ ಕಡ್ಲಕ್ಕ ಬಂದಾಗ ಯಾವ ಹೊನ್ನುಟಿಗೆ ಯಂಕಣ ಏಳು ಏಣಿನ ಕುದುರಿ ಹತ್ತಿ ಚಡಿ ಬಗಲಿಗೆ ಹಂದು ಚಡಿ ಹೆಗಲಿಗೆ ಹಾಕೊಂಡು ಅಂಶೂರು ಮಾಡಿ ಹೊಲಕ್ಕೆ ಬಂದ್ರು ಹೌದು ಗೌಡ್ರೆ ಯಾವ ಒಂದ್ ಸ್ವಲ್ಪ ಶಾಂತಿ ನೀವು ಯವ್ವ ನಿಮ್ ಬಾಯ ಮಣ್ಣು ಹಾಕ್ಲಿ ಎಂಕಣ ಗೌಡ್ರು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹೊಣ್ಣುಟ್ಟಿಗೆ ಭೂಮಿಗೆ ಬಂದ್ರ ಅವ್ರ ಹೊಲಕ್ಕ ಬಂದು ನೋಡಿದ್ರಾಗ ಹೊಲದಾಗ ನನ್ನಪ್ಪ ಶುದ್ಧ ಮಾಡಿಂಗರಾಯನ ಭಾಗ್ಯದ ಹಿಂದೆ ಓಡಾಡಿ ಮೈತಿತ್ತತ್ತ ತತ್ತ ಓಡ್ಯಾಡಿ ಮೈತಿ ತತ್ತ ಹೌದ ಹೌದ್ ಅವಾಗ ಏ ತಮ ನೀ ಯಾವ ದೇಶದ ಪೂಜಾರಿದೀವೋ ನನ್ನ ಹೊಲದಾಗ ಬಂದು ಬೆಳಿ ಅತಿ ಹೇಳಿ ಸಿಟ್ಟಿಗೆ ಏರಿ ಹೊಣ್ಣುಟ್ಟಿಗೆ ನನ್ನ ನನ್ನಪ್ಪ ಶುದ್ಧ ಈಗ ಚಡಿ ಆಟ ಹಾಕಲಕ್ಕ ಅವಾಗ ನನ್ನಪ್ಪ ಶುದ್ಧ ಹೌದು ಶಾಂತ ಸ್ವಭಾವದಿಂದ ಕೈ ಮುಗುದು ಅವರಿಗೆ ನೆನತಿದ್ನತ್ತ ನನ್ನಪ್ಪ ಖರೀದಿಯವ್ರ ಆ ಗದ್ದಿಗೆ ನಾ ಕೂತು ಗದ್ರಸಿದ್ನತ್ತ ಹೌದು ಗೌಡ ನೀ ನನ್ನ ಮಗನಿಗೆ ಹೊಡಿಲಕ್ಕತ್ತಿದೀ ನನ್ನ ಶಿಶು ಮಗನಿಗೆ ಹೊಡೀಲಕ್ಕತ್ತಿದ್ರ ಅವನಿಗೆ ಹೊಡೆದಂತ ಏಟ್ ಮನೆಯಾಗ ನೀನು ಮಡದಿಗೆ ಬೀಳಲತ್ತಿ ಹೇಳಿ ಶ್ರಾಪು ಕೊಟ್ಟ ಇಲ್ಲಿ ಮಾಳಿಂಗರ ಮನೆಯಾಗ ಗೌಡನ ಮಡದಿ ಹೌದು ಹೌದು ಪ್ರತಿ ಒಂದು ಏಟ್ನು ಹೋಗಿ ಗೌಡನ ಮಡದಿಗೆ ಬೀಳಕತ್ತು ಅವಾಗ ಗೌಡ ಹೊಡೆದ್ ಮಾಡಿಂಗ್ರ ಈಗ ಅಲ್ಲೇ ಬಿಟ್ಟು ಬಂದ ಬಂದ್ ನೋಡಿದ್ರ ಆಗ ಗೌಡತಿ ಮುದ್ದೆ ಆಗಿ ಕೂತಿದ್ಲು ಮೈ ತುಂಬಾ ಹ್ಯಾಂಗಲ್ಲಿ ಮಾಳಪ್ಪ ಹೊಡೆದಿದ್ದ ಗೌಡತಿ ಮೈ ಮ್ಯಾಗೆಲ್ಲ ಧಾವ ಇದ್ದಿದ್ದು ಹೌದು ಧ್ವರಿ ಮೂಡಿದ್ದು ಧ್ವರಿ ಮೂಡಿದ್ದು ಯಾಕ ಹಿಂಗ್ಯಾಕ ಕೂತಿ ಅಂತ ಗೌಡ ಕೇಳ್ದಾಗ ಅಲ್ಲಿ ಏನು ಗೊತ್ತಿಲ್ರಿ ಯಾರು ಮೈಮನ ಗೊತ್ತಿಲ್ಲ ಚಡಿ ತಗೊಂಡು ನನ್ನ ಮೈ ತುಂಬಾ ಹೊಡೆದಂಗ್ಯದ ಇಷ್ಟಿಷ್ಟು ದಪ್ಪ ಧಾವ್ ಬಂದ ಒಂದಾಗ ನನ್ನ ಕಡಿದಿಂದ ಅಂತೇಳಿ ಅವರು ಮಾಡಿ ನನ್ನಪ್ಪ ಶುದ್ಧ ಮಾಳಿಂಗರಾಯನ ಪಾದಿಗೆ ಬಂದ ಬಿದ್ದ ಯಾರು ಯಾರು ಸಂತಾನ ಎಂಕಣಗೌಡರು ಯಪ್ಪ ನಮ್ಮ ದಿನ ನಮ್ಮ ಇನ್ನ ಸಂತಾನ ಆಗಿಲ್ಲ ನಿನ್ನ ಕೃಪೆಯಿಂದ ನಮಗೆ ಸಂತಾನ ಭಾಗ್ಯ ಕರುಣಿಸ ಅಂದ ಹೌದು ಹೊಣ್ಣುಟ್ಟಿಗೆ ಯಂಕಗೌಡರು ಅವಾಗ ನನ್ನಪ್ಪ ಶುದ್ಧ ಮಾಳಿಂಗರಾಯ ಹೊಣ್ಣುಟ್ಟಿಗೆ ಹೌದು ಹೆಂಡ್ತಿ ಶಿವಲಿಂಗಮ್ಮನ ಕೈಲಿ ಮಾತು ತೋತಾರ ಹೌದು ಏನತ್ತ ನಿಮಗ ಭಂಡಾರ ಕೊಟ್ಟು ಸಂತಾನ ಕೊಡ್ತೀನಿ ಮೊದಲು ಹುಟ್ಟಿರ್ತಕ್ಕ ಮಗನಿಗೆ ಮಟಕ ಬಿಡಬೇಕಂತ ಹೇಳಿದ್ರು ಮುಂದೆ ಯಾವ ನನ್ನಪ್ಪ ನವಮಾಸ ತುಂಬಿ ಬಿಜುಗಿ ಬುಳ್ಳಾಣ ಹುಟ್ಟಿ ಬಂದ ರೂಪದೊಳಗೆ ಬಹಳ ಚೆಲವಿದ್ದ ಇಂಥ ಮಗನಿಗೆ ಹೆಂಗ ಮಠಕ್ಕೆ ಕೊಡುವಂತ ಹೇಳಿ ಹೌದು ಗೌಡತಿ ಮತ್ತು ಗೌಡನಲ್ಲಿ ಭಾವ ಬದಲಾಯಿತು ಹೌದು ಅವಾಗ ನನ್ನಪ್ಪ ಮಾಳಿಂಗ ರಾಯ ಮಾಯದಾಟ ಮಾಡಿ ಮಾಯ ಕೋರ್ ಮಾಡಪ್ಪ ಬೆಳಕಿಂಡಿಗೆ ಬುಳ್ಳಾಣ ಶುದ್ಧನ ತಗೊಂಡು ಹೋದ ಹೌದು ಮುಂದೆ ಗಣ್ಯರ ಶಿಂದಗಿ ನಾಡಿನೊಳಗೆ ಪವಾಡ ಮಾಡಿ ಹೌದು ತಂದಿ ಗೆದ್ದ ಹೌದು ಇಲ್ಲಿ ಸೋಮಣ್ಣ ಮುತ್ತೇನ ವೀರ ಬಂದು ಹೇಳಿದ್ದು ನನ್ನಪ್ಪ ಜ್ಞಾನಿ ಮಾಳಿಂಗ್ರ ಈಗ ಮೊದಲೇ ಗೊತ್ತಾಗಿತ್ತು ಹೌದು ನನ್ನ ಮಗ ಸ್ವಂತ ಬುದ್ಧಿ ವಿಚಾರ ಮಾಡಿ ಹೌದು ಈ ಮಾತು ನನಗೆ ಹೇಳಿಲ್ಲ ಒಂದು ಪ್ರಾಣ ಕೊಡ್ಲಕ್ಕೆ ಹೋಗುವಂತ ಸಂದರ್ಭದೊಳಗೆ ಕರಿಸಿದ್ದು ಬಂದು ಹೌದು ಇವ್ನು ಪ್ರಾಣ ಉಳಿಸಿ ಈ ಮಾತು ಹೇಳಿ ಕಳಿಸ್ಯಾನ ಇಂಥವೆಲ್ಲ ದೊಡ್ಡ ಮಾತಾ ಇವ್ರ ಕೈಲಿ ನಿಗುದ್ ಅಲ್ಲ ಅಂತ ಹೇಳಿ ಬಿಜರಿಗೆ ಬುಳ್ಳಾಣಿಸಿದ್ದನು ಕರ್ಕೊಂಡು ಕೋಣ ಅವ್ರ ಮಟದಾಗ ಹೋಗಿ ಹಬ್ಬ ಮಾಡಿ ಅಂತ ಹೇಳಿ ನಮ್ಮ ಹಿರಿಯರು ಹಿಂಗ ಹೇಳಿದ್ದ ನನ್ನ ಹಿರಿಯರು ಹೇಳಿದ ಪ್ರಕಾರ ನಾವು ಹೇಳಕತ್ತೇವಿ ಇದು ವಿಷಯ ಹಿಂಗದ ಹೌದ್ರಿ ಹೌದು ರೀ ಹಾಂ ಮತ್ತು ನಾವೇನು ಹೇಳಕತ್ತೇವೆ ಹೋ ಕಾಕ ಮಾತು ಕಡಿಮೆ ಮಾಡುಣ ರೀ ಇವು ಪಾಸ್ ಇಲ್ಲ ಅಂದ್ರೆ ನಾ ಮತ್ತು ಬರೀ ಹಾಡನೆ ಹಾಡು ಅದ್ರಾಗ ಏನು ಹೇಳತ್ ನೋಡಕಾ ಹಿರಿಯರು ಹೇಳು ಅಂದ್ರೆ ಮುಗದಿತು ಹೇಳುನಿಲ್ರಿ ಯಾಕಂದ್ರ ಸಿದ್ಧಾಟಿಗೆ ಮಾತಾಡ್ಲಕತ್ತೀವಿ ಅದ್ರಾಗ ಏನಿಲ್ಲ ಹಾ ಹೇಳಲಕ್ಕಾರ ಅದಕ್ಕ ಇರ್ಲಿ ಯಾಕಪ್ಪ ಅಂತಂದ್ರ ಅಣ್ಣಾಜಿ ಅವ್ರ ಪ್ರಶ್ನೆ ಕೇಳಿದ್ರು ಏನ್ ಅವರು ನೋಡಿರಿ ಜಗತ್ತಿನ ಪ್ರಶ್ನೆ ಯಾವಾಗ ಯಾವಾಗ ಕೇಳ್ತಾರೀ ಮಾರ್ಗ ಪ್ರಶ್ನೆ ಕೇಳ್ತಾರ ಅಣ್ಣಾಜಿ ಅವ್ರಿಗೆ ಅವಾಗ ಟೈಮ್ ಇರ್ಲಿಲ್ಲ ನೆಪ್ಪ ಇದ್ದಿದ್ದಿಲ್ಲತ್ತ ನಾ ಇನ್ನೇನು ಸಂದ್ ಹಾಡ್ಲಕ್ ನಾ ಇಲ್ಲಿ ಬಂದು ತೇಜ್ ಮುತ್ತೀನಿ ಅವಾಗ ನನಗ ಪ್ರಶ್ನೆ ಕೇಳ್ತಾರೋಲಿ ಏನ್ ಹೇಳುದು ಯಾವ ಪ್ರಶ್ನೆ ಏನು ಕೊಲ್ಲಾಪುರ ಮಾಯ ಒಬ್ಬ ಶುದ್ಧನ ಗುಡಿ ಕಟ್ಟಾಳ ಹೌದು ಆ ಶುದ್ಧನ ಹೆಸರು ಏನಂತ ಕೇಳ್ಯಾರ ಹೌದು ಮತ್ತ ಇನ್ನ ಒಂದು ಏನು ಭಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗರಾಯ್ ಮೂರು ವರ್ಷ ನಾವ್ ಇದ್ದಾಗ ಏನ್ ಮಾಡ್ಯನತ್ ಹೌದು ನಾ ಮಾಳಿಂಗರಾಯಿಗೆ ಬಂಟ್ ಅತ್ತ ಅಂದಿಲ್ಲ ಹೌದು ಭಾರಾಮತಿ ಭೂಮಿ ಬಂಟ್ ಅರಸ ತಂದಿ ತುಕ್ಕಾಪುರ ಮಗ ಮಾಳಿಂಗರಾಯ್ ಅತ್ತ ಹಿಂಗ ಅಂದಿನಿ ಹೌದು ಮತ್ ಜೇರ ನಾ ಹಿಂಗೆ ಅಂದಿನಿ ಅಂತ ಅಂದ್ರಪ್ಪ ಅಂದ್ರ ಪ್ರೂಪ ಸಿದ್ಧಾಂತ ಇತ್ತಪ್ಪ ಅಂದ್ರ ತೋರಿಸಿ ಅದು ತೋರಿಸಿದ್ರೆ ಅಂದ್ರೆ ಅವಾಗ ನಾ ಉತ್ತರ ಅದಂತರೂ ನಾ ಅಂದಿಲ್ಲ ಹೌದು ಯಾಕಂದ್ರ ನಿಮಗೆ ಕೇಳುದ್ರಾಗ ಹೆಂಗ ಕೇಳೋದು ಅದು ನನಗ ಗೊತ್ತಿಲ್ಲ ಹೌದಿಲ್ಲ ಅದಕ್ಕೆ ಈಗ ಪದ್ಯ ಮುಂದುವರಿಸಿ ಇನ್ನ ಮಾತಾಡೋದು ಬಾಳ ಮುಂದ ಹೆಂಗು शो रामा देवी पाटील वर श्या स्वत्वा धरतारो बलदार आर्य थे तो पाटील रवीट याव जाग ಇರಲಿೋಲದಾಗ ಹಳಿಗೆ ಎಷ್ಟು ತರಲಿೋ ಎಷ್ಟ ಉಲ್ಡಾರ್ ಅದು ಹೆಚ್ಚಾಗಿ ಉಳಿತ್ತು ಉಲ್ಡ್ದು ಕೈ ಹರಕಿಯ ಕೊಟ್ಟಾರ ಬಿರುಗ ಬೇರ ಯಾವ ಯಾವ ದಿನ ನಡಿಬೇಕು ನನಗೆ ರೀರುತ್ತೋ ಆರ್ಯನ ಆಗತೈತಿ ಯಾರು ವ್ಯಕ್ತಿ ಆಯಿತು ಅವ್ರಿಗೆ ಇವ್ರಿಗೆ ಏನು ಮಾತಾತ್ವ ಅಡಿಗೆ ಹಾಡುತ್ತೋಟು ನೀನು ಮಾಡಿದರತ್ತೋ ಯಾವಿಗೆ ತೊಗಿಲ ಮಾಡಿದ ಸಂವಾದ ನಡೀಬೇಕು ನನಗೆ ರಿರುತ್ತೋ

ಮಾಡಬಹುದು ನಡಿಬೇಕು ತಾಲೂಕದಾಗ ಬೋಬಿ ಆಳ ಸ್ವಂತ ಹತ್ತೊಳಗು ಹಾಡ್ತೇವೆ ಹೇಳಿದ ಗುರು ಶಿಲ್ಡಿಗೆ ಭೂತಾಳಿ ಪಲಗ ಬರೀಲಾಕ ಶರಣುದೇವರ ಯಾವ ಜಾಗ ಯಾವಾಗ ನಡಿಬೇಕು సొంత హతడుగురు హాడుతా విడదు గురు గురుతో శల్దీ పూత ఇప్పుడుగా బరిక శంధి సంవాద నడిగిలిగి